ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to nammane cooking. ಇವತ್ತಿನ ಅಡುಗೆ ನಮ್ಮ APPU BOOS ಅವರ ನೆನಪಲ್ಲಿ. ಯಾಕಂದರೆ ನಮ್ಮ ಚಂದ್ರು ಸರ್, ನಮ್ಮ ಬೆಳ್ಳುಳ್ಳಿ ಕಬಾಬ್, ಫೇಮಸ್ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಸರ್ ಅವರು ಅಪ್ಪು ಸರ್ ಜೇಮ್ಸ್ ಫಿಲಮ್ ಶೂಟಿಂಗಲ್ಲಿದ್ದಾಗ ಚಂದ್ರು ಸರ್ ಕಾಲ್ ಮಾಡಿದ್ರಂತೆ. ಕಾಲ್ ಮಾಡಿದಾಗ ಈ ಥರ ಒಂದು ಮಟನ್ ಸಾಂಬಾರು ಮಾಡಬೇಕು, ಹೇಗೆ ಮಾಡೋದು ಚಂದ್ರು ಅವರೇ ಅಂತ ಕೇಳಿದಾಗ ಅವರು, ಬಾಸ್ ನಾನೊಂದು ವೀಡಿಯೋ ಮಾಡಿ ಕಳಿಸ್ತೀನಿ ನಿಮಗೆ, ಅದು ನೋಡಿ ಯಾವ ಥರ ಅಂತ ಮಾಡಿದ್ರು. ನಾನು ಆ ವಿಡಿಯೋ ನೋಡಿದ್ದೀನಿ ಫೇಸ್ಬುಕ್ಕಲ್ಲಿ. ಅಡುಗೆ ನೋಡಿದ ತಕ್ಷಣ ನನಗೆ ತುಂಬ ತುಂಬಾ ಒಂಥರ, ನಾನು ಮಟನ್ ಪ್ರಿಯ, ಸಖತ್ ಇಷ್ಟ ಆಯಿತು. ಅದು ಎಕ್ಸ್ಪೆಷಲಿ ನಮ್ಮ APPU BOOS ಅವರು ಹೇಳಿದ್ದಾರೆ ಅಂತ. ಸೊ ಬನ್ನಿ, ನಮ್ಮ ಚಂದ್ರು ಸರ್ ಯಾವ ಥರ ಮಾಡಿದರೆ ಅದೇ ಥರ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಮ್ಮನೆ ಕುಕ್ಕಿಂಗಲ್ಲಿ ಅಪ್ಪು ಸರ್ ನೆನೆಸ್ಕೊಂಡು ನಮ್ಮ ಚಂದ್ರು ಸರ್ ಮಾಡಿರೋ ಶೈಲಿಲಿ ಮಟನ್ ಸಾಂಬಾರ್ ಅವ್ರು ಮಾಡಿದರು. ನಾನು ಮಟನ್ ಸ್ವಲ್ಪ ಫ್ರೈ ಥರ ಮಾಡ್ತಾಯಿದ್ದೀನಿ. Let's go for it. Chandru sir ಅವರು ಒಂದು ಪಾತ್ರೆಯಲ್ಲಿ ಬಾಣಲಿಲಿ ಮಾಡಿದರು, ಪಾತ್ರೆಯಲ್ಲಿ ಮಾಡಿದ್ರು. ನಾನು ಇವಾಗ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಫಸ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಕಸೂರಿ ಮೆಥಿ, ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇಮ್ನ ಸ್ವಲ್ಪ ಇದು ಮಾಡಿ, ಎಸ್. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಈರುಳ್ಳಿ ಹಾಕ್ಕೊಂಡು ಆದಮೇಲೆ ಹಾಗೆ ಟೊಮೆಟೊ ತೊಗೊಳ್ತಾ ಇದ್ದೀನಿ, ಇದನ್ನು ಅರ್ಧ. ಅವರು ಬಿಡಿ, ಚಂದ್ರು ಸರ್ ಅವರು ಅಡುಗೆನೇ ಅವರ ಪ್ರಪಂಚ. ಯಾವಾಗ APPU BOOS ಅಂತ ಹೇಳಿದ್ರು ನನಗೊಂದು ಸ್ವಲ್ಪ ಕನೆಕ್ಟ್ ಆಗೋದೆ APPU BOOS. ಸೊ ಅದಕ್ಕೆ ಅವರು ಮಾಡಿರೋ ರೀತಿಯಲ್ಲೇ ಮಾಡ್ತಿದ್ದೀನಿ. ಘಮ ಘಮ ಅಂತಿದೆ. ಆಹಾ, ಸೂಪರ್, ಆಲ್ರೆಡಿ ಗಮ್ ಅಂತಿದೆ. ಚೆನ್ನಾಗಿ ಹಾಕಿದ್ದ ಹಾಗೇನೆ ಒಂದು ಅರ್ಧ kg ಅಷ್ಟು ಮಟನ್ ತೊಗೊಂಡಿದ್ದೀನಿ, ಹಾಫ್ kg ಅಷ್ಟು ಮಟನ್ನು.
ಇದು ನಮ್ಮ ಮನೆ ಹತ್ರನೇ BTM layout second ಸ್ಟೇಜಲ್ಲಿ ನಮ್ಮ 16th main ಅಲ್ಲಿದ್ದಾರೆ ಮನ್ಸೂರ್ ಅಂತ ಮಟನ್ ನೋಡಿತಾರೆ. ತುಂಬ ಒಂದು 35 ವರ್ಷದಿಂದ ನಾವು ಅಲ್ಲೇ ತೊಗೊಳ್ತಾ ಇರೋದು. ಈಗ ಇದಕ್ಕೆ ಅರಶಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು. ಈಗ ನಾನೇನು ಮಾಡ್ತೀನಿ, ಇದನ್ನು ಇದು ಬೇಯ್ತಾ ಇರಲಿ ಲೋ ಫ್ಲೇಮಲ್ಲಿನೇ. ಸ್ಟೆಪ್ 1 ಮಸಾಲಾನ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈಗ ಮಸಾಲೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ, ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ, ಈರುಳ್ಳಿ, ಹಾಗೆ ಧನಿಯಾ. ಮೊದಲಿಗೆ ಸ್ವಲ್ಪ ಎಣ್ಣೆ, ಇದಿಷ್ಟು ಹಾಕ್ಕೊಳ್ತೀನಿ ನಾನು. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸಿಮ್ಮಲ್ಲಿ ಮಾಡ್ಕೊಂಡಿದ್ದೀನಿ ನಾನು, ಫುಲ್ಲು ಸಿಮ್ಮಲ್ಲಿ ಮಾಡ್ಕೊಳ್ಳಿ. ನನಗೆ ನಾನ್ ವೆಜ್, ನಾನು ಹೇಳ್ದಂಗೆ ನಾನ್ ವೆಜ್ ಪ್ರಿಯ. ನನಗೆ ನಾನ್ ವೆಜ್ ಅಡುಗೆ ಮಾಡೋದು ಅಂದರೆ ತುಂಬ ಇಷ್ಟ. ಹಾಗೆ ನನಗನ್ಸುತ್ತೆ ಸ್ವಲ್ಪ ಈಸಿ ಕೂಡ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ನಾನ್ ವೆಜ್ ರೆಸಿಪಿ ಮಾಡ್ತಾ ಇರ್ತೀನಿ. ಎಸ್, ಇದಾದಮೇಲೆ ಇದನ್ನು ನಾವು ಫುಲ್ಲು ಗ್ರೈಂಡ್ ಮಾಡ್ಕೋಬೇಕು. ಚಂದ್ರು ಸರ್ ಹೇಳ್ದಂಗೆ ಗಂಧದ ಥರ ಇರಬೇಕು ಆ ಸ್ಟೈಲಲ್ಲಿ. ನಾವು ಅಪ್ಪು ಬಾಸ್ ಜೊತೆ ಸುಮಾರು ಇವೆಂಟು, ಡಾನ್ಸ್ ಇವೆಂಟು ಅವ್ರ ಜೊತೆ ಸ್ಟೇಜ್ನ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಅನ್ಫಾರ್ಚುನೇಟ್ಲಿ ಆ ಟೈಮಲ್ಲಿ ನಮ್ಮ ಹತ್ರ ಮೊಬೈಲ್ ಇಲ್ಲ. ಮೊಬೈಲ್ ಇದ್ದಿದ್ರೂ ಅದು just normal mobile, basic handset, camera ಎಲ್ಲ ಇರ್ತಿರ್ಲಿಲ್ಲ. So I miss that. Photos ಎಲ್ಲ ನನ್ನ ಫ್ರೆಂಡ್ಸ್ದೆಲ್ಲ ಇದೆ, ಬಟ್ ನಂದಿಲ್ಲ. ಎಷ್ಟೋ ಜನ ಹತ್ರ ಕೇಳ್ತಾನೆ ಇದ್ದೀನಿ, ಕೊಡ್ರೋ ಒಂದು ಫೋಟೋ ಕೊಡಿ ನಮ್ಮ ಅಪ್ಪು ಬಾಸ್ ಜೊತೆ ಇರೋದು ಅಂತ.
ಸುಳ್ಳು ಹೇಳ್ತಾ ಇಲ್ಲ, ಅವ್ರು ನನ್ನ ಮೇಷ್ಟ್ರಿ ಅಂತ ಕರೀತಾಯಿದ್ರು. I am so proud. ಏ ಮೇಷ್ಟ್ರೆ ಬನ್ನಿರಿ ಇಲ್ಲಿ, ನಮಗೊಂದು ಸ್ವಲ್ಪ ಸ್ಟೆಪ್ ಗೊತ್ತಾಗ್ತಿಲ್ಲ, ಹೇಳ್ಕೊಡಿ ನನಗೆ ಅಂತ ನಗ್ನಗ್ತಾ ನಗು ಸ್ವಭಾವ, super duper memory. Appu sir, Appu boss ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ನಾಟಿ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಎಸ್, ಆಲ್ಮೋಸ್ಟ್ ಆಗೋಯ್ತಿದು. ಕೈ ಆಡಿಸ್ತಾನೇ ಇರಿ ಇದನ್ನು ಈ ಥರ. ಎಸ್, ಸೂಪರ್, ಸಖತ್ತಾಗಿ ಬರ್ತಾ ಇದೆ. ಇದನ್ನು ಸ್ವಲ್ಪ ಸೈಡ್ ಇಟ್ಕೊಳ್ಳೋಣ, ಸ್ವಲ್ಪ ತಣ್ಣಗಾಗಲಿ ಇದು. Gas off. ಹಿಂಗೆ ಸೂಪರ್. ಇದು ಈಗ ಇದಕ್ಕೆ ನಾನು ಫಸ್ಟು ಮಸಾಲೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಿಂಗೆ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಸಾಲೆನ ವೇಸ್ಟ್ ಮಾಡಬಾರ್ದು. ಇದು ಬೇಯ್ತಾ ಇರಲಿ. ಇನ್ನೂ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಕವರ್ ಮಾಡಿಬಿಡೋಣ ಇದನ್ನು, ಬೇಯಲಿ. ಬನ್ನಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಮಸಾಲೆ, ಇದಕ್ಕೆ ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹುರ್ಗಡ್ಲೆ, ತೆಂಗಿನಕಾಯಿ, ತೆಂಗಿನ ತುರಿ, ಚಕ್ಕೆ, ಲವಂಗ, ಶುಂಠಿ, ಇದಿಷ್ಟನ್ನ. ಆಮೇಲೆ ಗಸಗಸೆ. ಮಳೆ, ಬೊಂಬಾಟ್ ಮಳೆ, ಸೂಪರ್ ಡೂಪರ್ ಮಳೆ ಬರ್ತಾ ಇದೆ. ಅದಕ್ಕೆ ಈ ರೆಸಿಪಿ ಆಹಾ ಸಖತ್ತಾಗಿರುತ್ತೆ. ಇವಾಗ ನಾನು ಮಾಡಿದ ಎರಡನೇ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡೋಣ ಇದನ್ನು ಈಗ. ಬ್ಯೂಟಿಫುಲ್ ಬೊಂಬಾಟ್ ಘಮ ಘಮ ಅಂತ ಇದೆ. ಜಸ್ಟ್ ವೈಟಿಂಗ್ ಟೇಸ್ಟ್ ಮಾಡೋಕ್ಕೆ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತೀನಿ.
ವಾ, ಸ್ವಲ್ಪ ಫ್ಲೇಮ್ನ ಹೈ ಮಾಡ್ಕೊಳ್ತೀನಿ ಈಗ ನಾನು. ಇದನ್ನು ಒಂದು ಸ್ವಲ್ಪ ಹೊತ್ತು ಕವರ್ ಮಾಡಿಬಿಡೋಣ. Yes, super super. ಈಗ ಕುಕ್ಕರ್ನ ಕ್ಲೋಸ್ ಮಾಡಿ ವಿಸಿಲ್ 4ರಿಂದ 5 ವಿಸಿಲ್ ಹಾಕಿಬಿಡೋಣ. ನೋಡೋಣ ಹೇಗೆ ಬಂದಿದೆ ಅಂತ. ಓಹೋ ಓಹೋ, ಅರೆ ವಾಹ್, ಕ್ಯಾ ಬಾತ್ ಹೈ ಯಾರ್. ಓಹೋ, ಸಾಕಾತ್. ಹೇಳಿಲ್ವಾ ನಾನು, ಚಂದ್ರು ಸರ್ ಅವರು ಸಾಂಬಾರಾಗಿ ಮಾಡಿದರು, ನಾನು ಸ್ವಲ್ಪ ಒಂಥರ ಗ್ರೇವಿ ಥರ ಮಾಡಿದ್ದೀನಿ. ಈಗ ಒಂದು ಬೌಲ್ಗೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋಣ. And it's ready. ಹಾಂ ಹಾಂ, ಬೊಂಬಾಡಾಗಿದೆ, ನಿಜವಾಗ್ಲೂ ಬೊಂಬಾಡಾಗಿದೆ. Chandru sir, thank you for the lovely ಬೊಂಬಾಟಾಗಿರೋ recipe ನಮಗೆ ತೋರಿಸ್ಕೊಟ್ಟಿದ್ದಕ್ಕೆ, ನಮ್ಗೆ ಹೇಳ್ಕೊಟ್ಟಿದ್ದಕ್ಕೆ thank you so much. Appu sir ಇದೇ ಥರ ಎಂಜಾಯ್ ಮಾಡಿರ್ತಾರೆ ಅಂದ್ಕೊಂಡಿರ್ತೀನಿ ನಾನು. ಮಟನ್ ಅಂತೂ ಸಖತ್ತಾಗಿ ಬಂದಿದೆ. ಬಾ ಬಾ ಬಾ. Super, ultimate and Bombat. Thank you so much Chandru sir. ಇದೇ ಥರ ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿ ವೀಡಿಯೋ, ಒಳ್ಳೊಳ್ಳೆ ರೆಸಿಪಿ ವೀಡಿಯೋ ಮಾಡಿ ಹಾಕ್ತಾಯಿರಿ. ನಾವು ಈ ಥರ ಟೇಸ್ಟ್ ಮಾಡ್ತಾಯಿರ್ತೀವಿ. ಆ್ಯಂಡ್ ಬೊಂಬಾಟಾಗಿದೆ, ನಿಜವಾಗ್ಲೂ ಬೊಂಬಾಟಾಗಿ ಬಂದಿದೆ. ನೀವು ಮಾಡಿ, ಮನೇಲಿ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ SUBSCRIBE ಆಗಿಲ್ಲ ಅಂದರೆ ದಯವಿಟ್ಟು SUBSCRIBE ಆಗಿ. It's time to say tata, bye, see you soon again. Once again, Jai Appu boss. Thank you Chandru sir. See you soon again. Bye.